ಅವ್ವ, ನಮ್ ಮನಿ ಹಳೆ ಮನಿ ಇದ್ದಾಗ ಬಂದಿದ್ನಿ, ಹೊಸ ಮನಿ ಹಾಕಿಂದ್ ಯಾ ಮನಿ ಅನ್ನೋದಾಗ ಗುರ್ತ್ ಹತ್ವಲ್ತಲ್ಲ. ಫೋನರ್ ತಗೊಂಬರ್ಲಿಲ್ಲ. ನಮ್ಮ ಅಪ್ಪಾಗರ ಫೋನ್ ಹಚ್ತಿದ್ನಿ, ಈದರ ಮಾಡ್ಕೊಂಡಿದ್ದರ ನನ್ ಹಿಂಬಾಟ್ ಬರ್ಲಿಲ್ಲ.
ಬಾ.
ಏನ್ ಮಾಡೋದ್? ಅಯ್ಯಯ್ಯ, ನಮ್ಮಮ್ಮ ಇಲ್ಲೇ ಕುಂತಾಳಲ್ ಬಾಕಲ್ದಾಗ.
ಈಗ ಬಂದೆ ನಡಿ.
ಆರಾಮದಿ ಅಮ್ಮ?
ಆರಾಮದ ನಡಿ. ಈಗ ಬಂದೆ ನೀ? ದಾರಿ ನೋಡ್ ನೋಡಿದ್ನಿ.
ಹಾ, ಈಗ ಬಂದೇನಿ.
ಈಗ ಬಂದೆ ನೀ?
ಎಲ್ಲಿದಾರ ಅವ್ವ ಅಪ್ಪ? ಇಲ್ಲ ಮನ್ಯಾಗ?
ಹಾ, ಅದಾರು. ಹೊರಗ್ ನಡಿ.
ಬಾ, ಹೋಗೋಣ ಬಾ ಬಾ. ಅವ್ವ, ಮನ್ಯಾಗ ಯಾರ ಇದ್ದಂಗ ಕಾಣುದಿಲ್ಲ, ಯಾರು ಕಾಣ್ಸವಲ್ರಿ. ನಮ್ಮವ್ವ ನಮ್ಮಪ್ಪ ಎಲ್ಲಿ ಹೋಗ್ಯಾರ? ಪಂಚಮಿಗ್ ಬಾ ಅಂತ ಹೇಳ್ಯಾರ ನನಗ. ಮನ್ಯಾಗ ಒಬ್ರು ಇಲ್ಲೇ ಇಲ್ಲಲ್ಲ. ಕುರ್ಚಿಯಾರ ತಗೊಂಡ್ ಕುಂದ್ರಬೇಕಂತಂದ್ರ ನಮ್ಮ ಅಮ್ಮಾರು ಒಳಗ್ ಬರವಾಳ. ಬಾರ್ ಬೇ ಒಳಗ.
ಹ್ಮ್, ಬನ್ನಿವ.
ಕುರ್ಚಿ ಎಲ್ಲಿಟ್ಟಾರ ಮನ್ಯಾಗಿನ್? ಕುರ್ಚಿ ಕುರ್ಚನ ಕಾಣುವಂತಲ್ಲ. ಓಲೇದಾಗು ಯಾರು ಇಲ್ಲೇ ಇಲ್ಲ, ಯಾರು ಇಲ್ಲೇ ಇಲ್ಲ ನೋಡ್. ನಾನ ಒಂದ್ ಕುಂದಿರ್ತೇನಿ. ಮುದ್ಕಿ ಕುಟ್ಟು ಬಂದ್ ಸುಮ್ನ ಕುಂದ್ರದು. ಯಮ್ಮ ಕುಂದ್ರ. ಯಾರು ಕಾಣವಲ್ರಲ್ ಬೇ, ಎಲ್ಲದಾರ ಎಲ್ಲಾರು?
ಹ್ಮ್ ಯಾವ ಯಾವ್ದು ಕಾಣೋರು ಎಲ್ಲಿ ಹೋಗ್ಯಾರನೋ.
ಅವ್ವ ಅಪ್ಪ ಎಲ್ಲಿ ಹೋಗ್ಯಾರ? ನಮ್ಮವ್ವ ನಮ್ಮಪ್ಪ ಎಲ್ಲಿ ಹೋಗಿದ್ದಾರ?
ಹಾ, ಎಲ್ಲಾರು ಹೋಗಿದ್ದಾರ. ಹಾ, ಹೊಲಕ್ಕದು.
ಇದೇನಂತ ಹೊಲಕ್ ಹೋಗ್ಯಾರ? ಹೊಲಕ್ ಹೋಗ್ಯಾರ ಅಣ್ಣ.
ಹ್ಮ್ ಹ್ಮ್ ಹೌದು.
ಮತ್ತೆ ಎಲ್ಲಿ ಹೋಗಿದ್ದಾರ ಅಂತೀಯಲ್ಲ?
ಎಲ್ಲಿ ಊಟ ಮಾಡ.
ಊಟ ಮಾಡಿ ಇಲ್ಲ? ಏನಮ್ಮ ಯಾರು ಕಾಣವಲ್ರಲ್ ಮನ್ಯಾಗ? ಅವ್ವ ಅಪ್ಪ ಎಲ್ಲಿ ಹೋಗ್ಯಾರ?
ಯಾವ್ದು ಇಲ್ಲ, ಮನ್ಯಾಗ ಹೊರಗ್ ಹೋಗ್ಯಾರನ.
ಹೊರಗ? ಮತ್ ಹೊರಗಿಂದ ಬಂದಿಲ್ಲ, ಹೊರಗೆ ಎಲ್ಲಿ ಹೋಗ್ಯಾರ?
ಹ್ಮ್
ಹೊಲಕತ್ತಿ ಹೋಗ್ಯಾರನ?
ಹಾ. ಹ್ಮ್.
ಹೊಲಕ್ ಹೋಗ್ಯಾರನ?
ಹ್ಮ್.
ಊಟ ಗೀಟ ಮಾಡಿ ಇಲ್ಲ?
ಊಟ ಮಾಡಿ ನೀವ ನೀನ?
ನಾ ಈಗ ಬಂದೇನಮ್ಮ. ಮುಂಜಾನೆ ನಾಷ್ಟಾ ಮಾಡ್ಕೊಂಡ್ ಬನ್ನಿ, ಊಟ ಆತಿ ಊಟ ಟೈಮಿಗೆ ಮನಿಗೆ ಹೋದ್ರಾತ ಅಂತ ಹೇಳಿ ಮಾಡ್ತೇನಿ.
ಹಾ, ಊಟ ಮಾಡಿ ನಡಿ ಹಂಗಾರ. ಹಾ.
ಆರಾಮದಿ ಇಲ್ ನೀ? ತಂದೇನೆ ಏನ್ ತಂದಿಲ್ಲ ಇದ್ರಾಗ, ತಗೋ ಒಳಗಿಟ್ ಬಿಡು.
ಹ್ಮ್.
ಅವ್ರ ಎಲ್ಲಾರು ಬಂದಿಂದ, ಅವ್ವ ಅಪ್ಪ ಬಂದಿಂದ ಊಟ ಮಾಡಾಕ್ ಬರ್ತೈತಿ.
ಹಾ.
ಹಂಗಾಟ್ ಮ್ಯಾಲ ಹೋಗಿ ಗಿಡ ಪಡ ಹಚ್ಚಿದ್ರ ನೋಡ್ಯಾರ ಬರ್ತೇನಿ. ಗಾಳಿ ಒಂದಿಟ್ ಅಡ್ಡಾಡ್ಯಾರ ಬರ್ತೇನಿ.
ಹಾ, ಹೋಗಿ ಬಾಯವ್ವ.
ಮನ್ಯಾಗ ಯಾರು ಇಲ್ಲಂದ್ರ ಕುಂದ್ರಾಕ್ ಜೀವ ಗಮಸ್ವಲ್ತು.
ಹ್ಞೂ ಹ್ಞೂ, ಹೌದಾ, ಹೋಗ್ ಬಾ.
ಏ ಬಾರ್ಪಾ ಇಲ್ಲಿ. ನಿನ್ ಹೆಸರೇನು?
ಜಾನು.
ಜಾನು ನಿನ್ ಹೆಸರು?
ಹಾ.
ನಿಮ್ ಮಮ್ಮಿ ಎಲ್ಲಿದಾಳ?
ಮಮ್ಮಿ ಬೇಡ ಡಲ್ಲಿ.
ಹ್ಮ್, ಮ್ಯಾಲದಾಳ ನಿಮ್ ಮಮ್ಮಿ.
ಹಾ.
ಎಷ್ಟ್ ಶಾನಿ ಐತಿ ಅವ್ವ ಹುಡುಗಿದ. ಬಾ ಅಲ್ಲಿ ಹಂಗ ಮ್ಯಾಲ್ ಹೋಗಿ ಅಡ್ಡಾಡ್ಕೊಂಡ್ ಮ್ಯಾಲ್ ಹೋಗಿ ಬರೋನ್ ಬಾ.
ಶಾನೆ ಅದಾನ.
ಹಾ.
ತಡಿಯಮ್ಮ, ಅಡ್ಡಾಡಿ ಬರ್ತೇವ ಒಂದಿಟ್ಟ.
ತಗೋ ಚೀಲ.
ಚೀಲ ಅಲ್ಲೇ ಇಡು ಒಳಗ. ಹುಡುಗ ಚೀಲ ತಂದಲ್ಲಿದ್ ನಮ್ಮ ಅಮ್ಮ ಕೊಟ್ಟ ಕಳಸ್ತಾನ ಇದ. ಏ ಅಮ್ಮ ಬೇ, ಈ ಚೀಲ ಇಲ್ಲೇ ಇಟ್ಕೋ.
ಹಾ.
ಹುಡುಗ ತಗೊಂಡ ಬಂದೈತಿ ಇದ್ ಹಿಂಬಾಟ.
ಹಾ ಹಾ.
ಬಾಪ.
ಮ್ಯಾಲ ಯಾರು ಕಾಣವಲ್ರು ಓಣ್ಯಾನೂನು. ನಡಿಪ ಮ್ಯಾಲ ಹತ್ತಿ ಅಡ್ಡಾಡ್ ಬರೋನ್ ಸ್ವಲ್ಪ. ಫೋನು ತರ್ಲಿಲ್ಲ ನಾನು, ಫೋನು ಬಿಟ್ಟು ಬನ್ನಿ ಹಂಗ ಮನ್ಯಾಗ.
ಬಂದೇನಿ.
ಹ್ಮ್, ಫೋನ್ ಬಿಟ್ಟು ಬನ್ನಿಪ್ಪ ಮನ್ಯಾಗ. ಹ್ಮ್, ನಡಿ ಹಗರ್ಕ ಹತ್ತ. ವಾ, ಮನಿ ಬಾರಿ ಹಾಕ್ಯಾರ ಬಿಡಿ ಇವ್ರ್. ನಮ್ಮ ಮಮ್ಮಿಯರ್ ನಾನ ಬಂದಿರ್ಕಿಲ್ಲ, ನನ್ ಗಂಡ ಕಳ್ಸಿರ್ಕೆ ಇಲ್ಲದ. ಇದೇನ್ ಉಸುಕ್ ಉಳ್ದೈತೇನ? ಏನೇನೋ ಇಟ್ಟಾರ ಇಲ್ಲಿ, ಏನೇ ಬೆಳ್ದೈತಿ. ಅಯ್ಯ, ಕಲ್ಲಂಗಡಿ ಏನ್ ಬೆಳ್ಸ್ಯಾರ ಮ್ಯಾಲ, ಮತ್ತ ಮುಚ್ಚಾರದ್ರ ಮ್ಯಾಲ ಏನ್ರ ಹಿಂದಿನ ಕಲ್ಲಂಗಡಿ ನಿನ್ ಬಳ್ಳಿ ಬೆಳ್ದೈತಿ ನೋಡ್ ನಮ್ ಮನಿ ಮ್ಯಾಲ. ಎಷ್ಟ್ ಚಲೋ ಬೆಳ್ಸ್ಯಾರ ನೋಡ್, ಬಿಟ್ಟೈತಿ ನೋಡ್. ಇದ್ ನನ್ ಗಂಡ ಕುಡುಕ್ ಗಂಡ ಒಂದ್ ದಿನ ಕರ್ಕೊಂಡ್ ಬರಂಗಿಲ್ಲ ನನ್ ತವ್ರ ಮನಿಗೆ. ಅದ್ ಬಂದಿಲ್ಲ ನೋಡಿ, ಎಷ್ಟ್ ಆರಾಮ್ ಅನ್ಸಾತತ್ ನನಗ್ ಇವತ್. ಅಂತ ಹೇಳಿದ್ನ, ಎಲ್ಲಿದಾನ ಕಾಣ್ಸವಲ್ಲಲ್ಲ. ಅರ್ಧ ಮೂವರ್ ಫೋನ್ ಹಚ್ಚಿದ್ದು ಆತು, ಈ ಸೂರ್ಯಾನ್ ಸಂಬಂಧ ಆತ್ ನಾ ಬಂದಿದ್ದು. ಕಾಣ್ಸವಲ್ಲವ. ಅವ್ರ ಮನಿ ನೋಡಿದ್ರ ಇದ ಏನ್ ಹೊರಗ ಬರವಲ್ಲಲ್ಲ, ಕಾಣ್ಸಕ್ ತಯಾರನೇ ಇಲ್ಲಲ್ಲ. ಫೋನು ಬಿಟ್ಟು ಬನ್ನಿ, ಅವ್ನ ನಂಬರ್ ಅರ ಭಯಪಟ್ಟಿಲ್ಲ ನನಗ. ಪಂಚಮಿಗೆ ಇಬ್ರು ಕೂಡಿ ಇದ್ರ ಬದ್ರ ನಿನ್ ಜೋಕಾಲಿ ಆಡಿದ್ರಾತ್ ಅಂತ ಹೇಳಿ ನಾ ಬಂದ್ರ, ಮುರ್ಗಿ ಗಿಡಕ್ ಜೋಕಾಲಿ ಕಟ್ತಾರಲ್ಲ, ಇದ್ರ ಬದ್ರ ನಿಂತ ಆಡಿದ್ರಾತ್ ಅಂತ ಹೇಳಿ ನಾ ಐಡಿಯಾ ಮಾಡ್ಕೊಂಡ್ ಬಂದ್ರ ಹೊರಗ ಕಾಣ್ಸಾವಲ್ಲ ನೀವ. ಎಲ್ಲಿದಾನ ನೋಡುನ್ ತಡಿ, ಬರೋ ಮಟ ಇಲ್ಲೇ ನಿಂತ್ರಾತ್ ಹೊರಗ್. ನಮ್ಮವ್ವ ನಮ್ಮಪ್ಪನೂ ಇಲ್ಲ ಮನ್ಯಾಗ ಈಗ. ಅವ್ನ್ ಮಾತಾಡ್ಸ್ಕ್ಯಾಸ ನಮ್ಮವ್ವ ನಮ್ಮಪ್ಪ ಬರ್ಲಿ, ಆಮೇಲೆ ಬರ್ಲಿ, ಚಲೋ ಆಕೇತ್ ಅವ್ರ ಬಂದ್ರಂತ.
ನಾನು ಡಬಲ್ ಬಿಟ್ಟು ಏನು ಬಂದೈತೆ, ಏನು ಮಾಡೈತೆ? ಪಂಚಮಿ ಜೋರು ಐತಿ ಅಲ್ಲ ಏನು? ನಾನು ಅದನ್ನ ಎಲ್ಲಿ ಬಂದ? ಅವ್ರ ಮನ್ಯಾಗ ಯಾರು ಇಲ್ಲ ಈಗ.
ಯಾರು ಹೋಗಿ ಮಾತಾಡ್ಸ್ಬೋರು. ಯಾರು ಇಲ್ಲ ಇಲ್ಲ. ಯಾರು ಇರ್ತಾಳಕಿ ಇಲ್ಲೇ? ಇನ್ನೂ ಮ್ಯಾಲ ಆಕಿ. ಯಾರು ಅದಾರ ನಮ್ಮಪ್ಪ ಅದರ್ಕ ನೋಡೋಣ. ಅವ್ರ ಅಮ್ಮ ಗಿಮ್ಮ ಯಾರು ಅದಾರ ಇಲ್ಲಿ? ಯಾರ್ಯಾರು ಇಲ್ಲ. ಅವತ್ತು ಬಂದಾಳು, ಹಸಿರು ಸೀರೆ ಉಟ್ಕೊಂಡ್ ಬಂದಾಳ ಅಂದ್ರ ಬಂದಿರ್ಬೇಕಿ. ಮಾತಾಡ್ಸ್ಕೊಂಡ ಹೋಗ್ಬೇಕು. ಯಾರು ಇಲ್ಲೇ ಇಲ್ಲ, ಆಕೆ ಒಬ್ಬಾಕೆ ಅದಾಳ. ಮಾತಾಡ್ಸೋನ್ ಮೊದಲು.
ಎಲ್ಲಿ ಹೋದ್ ನಾವ್ ಕಾಣ್ಸಲ್ಲ. ಐ ಇಲ್ಲೇ ಬಂದ್ಬಿಟ್ಟಿ.
ಅಲ್ಲ, ಇಲ್ಲೇ ಬನ್ನಿ. ನಮ್ಮ ಮನ್ಯಾಗ ಯಾರು ಇಲ್ಲನ?
ನಮ್ಮ ಮನ್ಯಾಗ ಯಾರು ಇಲ್ಲ. ನಮ್ಮವ್ವ ನಮ್ಮಪ್ಪನ ಈಗ ಬನ್ನಿ.
ಹ್ಮ್ ಹ್ಮ್
ನಮ್ಮಮ್ಮ ಬಾಕಲ್ದಾಗ ಕುಂತಾಳ, ನಮ್ಮವ್ವ ನಮ್ಮಪ್ಪ ಹೊಲಕ್ ಹೋಗ್ಯಾರಂತ. ಏನ್ ಆರಾಮದಿಯ ಅಲ್?
ಹ್ಮ್ ಹಾ, ನಾ ಆರಾಮದೇನ್ ನೋಡಿ. ನೀನ್ ಯಾವಾಗ ಬಂದಿ ನೀನು? ನಾ ಬರ್ತಾಳೆ ಏನ್ ಇಲ್ಲೋ ಅಂತ ಹೇಳಿ ಮಾಡಿದ್ದೀನಿ. ಪಂಚಮಿಗೆ ಜೋಕಾಲಿ ಆಡಿದ್ ನೆನಪಾಗಿತ್ ನನಗ.
ಹ್ಮ್
ಅದಕ್ಕ ಹಂಗಾರ ನಾನು ಇಟ್ಟು ಟೈಮ್ ಆತು, ಸಂಜೆ ಯಾಕೆ ಬಂತಿ, ಮತ್ ನಾಳೆದು ಹಾಲು ಒಯ್ದಿರ್ತೈತಲ್ಲ, ಅದಕ್ಕೇನ್ ಕರ್ಸ್ಯಾರ ಏನಿಲ್ಲೋ ಅಂತ ಹಗರ್ಕ ತುಡುಗ್ಲೆ ಬಂದ್ನಿ ಅಲ್ಲಿ ಮನಿ ಬಾಗಲ್ದಾಗ.
ಹ್ಮ್ ಹ್ಮ್ ಇಲ್ಲ, ನಾನ್ ಈಗ ಜಸ್ಟ್ ಅಂತಂದ್ರ ಬಂದ್ ಒಂದ್ ಹತ್ ನಿಮಿಷ ಆತ್.
ಹ್ಮ್
ನಾ ಬಸ್ ಸ್ಟ್ಯಾಂಡ್ ಕಡೆ ಐತಿ ನೋಡಿದ್ ನಿನ್ನ. ಬಸ್ ಇಳಿ ಮುಂದೈತಿ ನಿಂತಿರ್ತಾನ, ಏನ್ ಮಾಡ್ತಾನ ಅಂತ ಹೇಳಿ. ನೀ ಎಲ್ಲಿ ಬಸ್ ಸ್ಟ್ಯಾಂಡ್ ಕಾಣ್ಲಿಲ್ಲ, ಎಲ್ಲಿ ಕಾಣಿಸಲಿಲ್ಲ.
ಹ್ಮ್
ನಿಮ್ ಮನಿ ನೋಡಿದ್ನಿ. ನಿಮ್ ಮನ್ಯಾಗ ಯಾರು ಒಬ್ರು ಅರ್ಬಿ ಹೋಗ್ಯಾರ, ಅರ್ಬಿ ಒಗ್ಯಾಕತ್ತಾರ, ಬಾಂಡೆ ತಿಕ್ಕೋರ್ ಬಾಂಡೆ ತಿಕ್ಕಾಕತ್ತಾರ. ನಿಮ್ಮ ಅಕ್ಕ ನಿಮ್ಮ ಅಣ್ಣನ್ ಹೆಂಡ್ತಿ ಇಲ್ಲೇ ಕುಂತಿದ್ರಲ್ಲ ಅವ್ರು.
ಹ್ಮ್
ಅದ್ರ ಸಂಬಂಧ ನಾ ಸುಮ್ನೆ ಬಂದ್ ಇಲ್ಲೇ ನೋಡ್ಕೊಂಡ್ ನಿಂತ್ನಿ ನೋಡ್.
ಹ್ಮ್ ಒಟ್ಟ ಆರಾಮದಿಯಲ್ಲ ಈಗ?
ಹ್ಮ್, ಆರಾಮದೇನ್. ನೀನ್ ಆರಾಮದಿ ಇಲ್ಲ?
ಆ, ಊಟ ಹ್ಮ್, ನಾನು ಆರಾಮದೇನಿ. ಊಟ ಗೀಟ ಎಲ್ಲಾ ನನ್ನ ಏ ಮೊದಲಿನಕ್ಕಿಂತ ಈ ಸಲ ಬಾಳ ದಪ್ಪ ಆದಂಗ ಆಗಿಲ್ಲ ನೀನು?
ದಪ್ಪಾಗೇನಿ.
ಮೊದಲ ನನ್ನಂಗ ಇಬ್ರು ಕೂಡಿ ಇದ್ರ ಬದ್ರ ಜಿ ಜೋಕಾಲಿ ಆಡ್ತಿದ್ದೇವಲ್ಲ, ಮುರ್ಗಿ ಗಿಡಕ್ ಕಟ್ಟಿದ್ರಲ್ಲ, ಇಂತ ಹಗ್ಗದ ನೆನಪೈತನ?
ಹ್ಮ್ ನೆನ್ಪೈತ್ ಬಿಡು. ಅದ್ ನೆನ್ಪಿದ್ದಾವೆ ಈ ಜೋಕಾಲಿ ಇಬ್ರ ಬದ್ರ ನಿನ್ ಜೋಕಾಲಿ ಆಡಿದ್ರಾತ ಅಂತ ಹೇಳಿ ನಾನು ಬಂದೇನಿ.
ಹಾ, ಜೋಕಾಲಿ. ಈಗ ಜೋಕಾಲಿ ಏನ್ ಅದು ಜೋಕಾಲಿ ಏರ್ತೈತಿಲ್ಲೋ ನಂಗ ಡೌಟ್. ಯಾಕಂದ್ರ ಮೊದ್ಲಿನ್ಕಿಂತ ಈಗ ತ- ದುಂಡಾಗಿ ನೋಡಿ ಈಗ.
ದುಂಡಗೇನಿಲ್ಲ.
ಹಾ.
ನೀ ಮೊದ್ಲಿನ್ಕಿನ್ನ ಬಾಳ್ ಸೊರಗಿ ಬಿಡ.
ಏನ್ ನೀನ್ ಚಿಂತಿ ಮಾಡಿ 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 ಅಟ್ ಸೊರಿ ಏನ್ ನಿಂದ ಮತ್ತೆ ನಿನ್ ಬಗ್ಗೆ.
ಯಾರ್ದ? ನಂದ್ ಎದಕ್ ಚಿಂತಿ ಮಾಡಾಕತ್ತಿದ್ಯ?
ಅಂದ್ರ ಹಬ್ಬ ಹುಣ್ಣಿಮೆ ಅದು ಬಂದು ಅಂದ್ರ ನಿನ್ ಬಿಟ್ಟು ಯಾರ್ ಚಿಂತಿ ಮಾಡ್ಲಿ ನಾನು?
ಹ್ಮ್, ಹಬ್ಬ ಹುಣ್ಣಿಮೆ ಬಂದ್ರ ಅಷ್ಟ ಚಿಂತಿ ಮಾಡ್ತಿದ್ದಿ ಬಿಡು ನೀ ನಂದ.
ಆ, ಮಾಡ್ತೀನಿ ದಿನ. ಅಂದ್ರ ಹಬ್ಬಕ್ಕ ಹುಣ್ಣಿಮೆಗೆ ಕರೆಸ್ತಾರ.
ಹಾ
ಏನ್ ಇನ್ ಉಳಿದ ಟೈಮ್ದಾಗ ಕರೆಸ್ತಾರ? ಯಾವ್ದಾರ ಕಾರ್ಯ ಕಟ್ನದು ಆದ್ರ ನಿಮ್ ಮನ್ಯಾಗ ಆಗುದು ಬಾಳ ಅಪರೂಪವ.
ಹ್ಮ್
ಆ, ನೀ ಬರುದುನು ಅಪರೂಪ.
ನೋಡಿ ಇದ ಇಷ್ಟ್ ಹೊಸ ಮನಿ ಹಾಕ್ಯಾರ. ಮೊನ್ನೆ ನಮ್ಮ ಅಕ್ಕನ್ ಮಗನ್ ಮಗಂದ ನಮ್ಮ ಅಕ್ಕನ್ ಮಗನ್ ಬರ್ತಡೇ ಆತು. ಏನ್ ಹೇಳಿದ್ರು ಕಳ್ಸ್ಲಿಲ್ಲ ಅವ್ ನನ್ ಗಂಡ.
ಹ
ಈಗ ನಾ ಪಂಚಮಿ ಹೋಗೋಕೆ ಅಂದ್ರ ಹೋಗೋಕೆ ಅಂತ ಹೇಳಿ ಅವ್ನ್ ಕೂಡ ಜಗಳ ಮಾಡಿ ಬಂದ್ಬಿಟ್ಟೆನ್ ನಾನ.
ನೀ ಬಂದ್ರ ಹೌದು. ನಾ ಹಂಗಾರ ಏನ್ ಸೀರ್ ಚಂದ ಆಗೇತ್ ನೋಡ್.
ಹ್ಮ್ ಚಂದ ಆಗೈತೆ. ಏ ಇನ್ನೊಂದ್ ಏನ್ ಗೊತ್ತ?
ಚಂದ ಸೇಮ್ ಸೇಮ್ ಆಗ್ಯಾವ ನೋಡಿ ಎರಡು ಇವು.
ಹೌದ್ ನೋಡ್, ನಂದು ನಿಂದು ಕಲರ್ ಸೇಮ್ ಆಗೇತಿ.
ಸೇಮ್ ಅಂದ್ರ ನೀನ್ ನನಗಂತಿ ನೋಡ್, ನಾನು ಅಷ್ಟ ಮನ್ಸಿಗೆ ಹಿಡಿಸ್ತವ್ರ ಇತ್ತಂದ್ರ ಸೇಮ್ ಸೇಮ್ ಆಗಿ ಬರ್ತದ.
ಹ್ಮ್ ಹೌದ್, ನನ್ನ ಸೇಮ್ ಸೇಮ್.
ಹಾ.
ನೀನ್ ಚಂದ ಆಗೇತ್ ಅನ್ನಕತ್ತಿ. ನನ್ ಗಂಡ ಕೊಡ್ಸಾನ ಇದನ್ನ ಮೊನ್ನೆ.
ಹ್ಮ್
ಎದಕ್ಕಂತಂದ್ರ ಮೊಹರಂ ಹಬ್ಬ ಇತ್ತಲ್ಲ, ಅದ್
ಹಾ ಮೊಹರಂ ಮತ್ ಮೊಹರಂ ಹಬ್ಬಕ್ಕ ಬರಲಿಲ್ಲ ಅಲ್ಲಿ ಊರಿಗೆ.
ಬ ಬರ್ಲಿಲ್ಲ ಬಿಡು ನಾನ.
ಹ್ಮ್
ಯಾಕಂದ್ರ ನಮ್ ಮನ್ಯಾಗೂ ಮಾಡೋದ್ ಇರ್ತಿತ್ತಲ್ಲ, ಅದ್ರ ಸಂಬಂಧ ಬರ್ಲಿಲ್ಲ ನಾನ.
ಹ್ಮ್ ಮತ್ ಬರ್ತಡೇ ಇತ್ತು, ಬರ್ತಡೇಕ್ಕೂ ಬರ್ಲಿಲ್ಲ. ನಾ ದಾರಿ ನೋಡೇ ನೋಡಿನಿ ಅವಾಗ ಬರ್ತಾಳ ಅಂತೇಳಿ
ಹೌದನ? ಏ ಇಲ್ಲ ಬಿಡ, ಬರ್ತಡೇಕು ಕಳಸ್ಲಿಲ್ಲ ನಾವ್ ನನ್ನ.
ಕಳಿಸ್ಲಿ.
ನಾನು ಪಂಚಮಿಗೆ ಹೋದ್ರಾತ್, ಜೋಕಾಲಿ ಆಡಕ್ ನಿಂದ್ರಾತ್ ಅಂತ ಹೇಳಿ ಕ್ಯಾಸ ಪಂಚಮಿಗೆ ಹೋದ್ರಾತ್ ಅಂತ ಹೇಳಿ ಬರ್ತಡೇಕ್ ಹೇಳಿದ್ರುನು ಬರ್ಲಿಲ್ಲ ನಾನ.
ಹ್ಮ್
ನಮ್ಮ ಅಕ್ಕನ್ ಮಗ ಅಂತ ನೋಡ, ಎಷ್ಟ್ ದೊಡ್ಡವ ಆಗ್ಬಿಟ್ಟಾನ ಆಗ್ಲಿ.
ಏ ಇವ್ ಅಲ್ಲಿ ಬಂದಿರ್ತಾನ, ದೊಡ್ಡ ಉಡಾಳದಾನವ. ಬರೇ ಈ ಓಣಿ ಬಿಟ್ರಲ್ಲ ಆಚೆ ಕಡೆ ಓಣ್ಯಾಗ ಇರ್ತಾನು, ಅಲ್ಲಿ ಅಡ್ಡಾಡ್ತಾನು, ರೋಡಿಗೆ ಸದಕ್ ಅಡ್ಡಾಡಕ್ ಹೋಗ್ತಾನವ.
ಹಾ ನೋಡ್, ಇಂತ ಸಣ್ಣ ಹುಡುಗನ್ ಬಿಟ್ ನಮ್ಮ ಅಕ್ಕ ಯಾಕ ಹೋಗಿದ್ದ ಅಣ್ಣ, ನಮ್ಮಮ್ಮ ಕರ್ಕೋತಾಳ ಅಂತ.
ಆ ಅಮ್ಮನ್ ಕಡೆ ಇರ್ತಾನವ.
ಹ್ಮ್
ನಿಮ್ಮ ಅಕ್ಕಾರ ಇದಕ್ ಹೋಕ್ಕಾರ, ಆ ಏನ ಹೊಲಿಗೆ ಹೊಲ್ಯಾಕ, ಅರ್ಬಿ ಹೊಲ್ಯಾಕ ಹೊಕ್ಕಾಳ ಆಕಿ.
ಎದಕ್ಕ? ನಮ್ಮ ಅಕ್ಕ ಅರ್ಬಿ ಹೊಲ್ಯಾಕ್ ಹೋಕಾಳನ?
ಹ್ಮ್ ಅರ್ಬಿ ಹೊಲ್ಯಾಕ ಹೊಕ್ಕಾಳ.
ಮತ್ ಏನ್ ಮಾಡೋದ್ ಅವಕುರ್ದು ಅದ್ ಕುಡುಕ್ ಗಂಡ ಕುಡುಕ್ ಬಾವ ಐತಲ್ಲ ಅದ, ಅದಕ್ ತಂದ್ ಹಾಕಕ್ ಆಗ್ಬೇಕಲ್.
ಹಾ
ಮತ್ ಏನ್ ಮಾಡೋದ್ ಪಾಪ ಬಿಟ್ಟ ಕ್ಯಾಸ.
ಆ ಪಾಪ ಅವನ್ಯಾಕ್ ಬೇತಿ, ಅದು ಹೊಕ್ಕತ್ ದುಡ್ಯಾಕ. ಒಂದ್ ಮುಂಜಾಲ್ಯಾಗ ಹೋತಂದ್ರ ಸಂಜೆ ಏಳ್ ಗಂಟೆಗೆ ಬರ್ತೈತ ಅದು.
ಏನ್ ದುಡಿಯಾಕ್ ಹೊಕತ್ಯೋ, ಏನ್ ಹದ್ನೈದ್ ಹದ್ನೈದ್ ದಿನಗಟ್ಲೆ ಊರಾಗ್ ಮನ್ಕೊಳಾಕ್ ಹೊಕ್ಕತ್ಯೋ ಅನ್ನೋದ ಗೊತ್ತಾಗುದಿಲ್ಲ. ಮತ್ ನೋಡ್, ನಮ್ಮ ಅಕ್ಕ ಇರುದ್ ಒಂದ್ ಹಡದಾಳ, ಯಾಕ್ ಬಿಟ್ಟು ಹೋಕಿದ್ಲಿ ಹೇಳದನ್ನ.
ಹದ್ನೈದ್ ದಿನ ಊರಿಗೆ ಮಕ್ಕೊಳಕ್ ಹೋಗುದಿಲ್ಲ ಅವ.
ಹಾ
ಅವನು ಏನಾರ ಕೆಲ್ಸ ಇರ್ತಾವು, ಹೋಗಿರ್ತಾನ.
ಏನ್ ಕೇಳ್ತಿ ಬಿಡು. ನಾವ್ ನನ್ ಗಂಡನು ಅದ, ನಮ್ಮ ಅಕ್ಕನ್ ಗಂಡನುನು ಅದ.
ಹ್ಮ್ ಹ್ಮ್
ನಮ್ಮ ಅಕ್ಕ ಯಾಕ್ ದುಡ್ಯಾಕ್ ಹೊಕ್ಕಿದ್ಲಿ ಇಂತ ಸಣ್ಣ ಮಗನ ಬಿಟ್ಟು? ಆದ್ರೂ ಚಂದಾಗಿ ದುಡ್ದ್ ತಂದ್ ಹಾಕಿದ್ರ.
ಆ ಅವ ಇನ್ನೊಂದ್ ಹೆಂಗಂದ್ರ ಊಟ ಮಾಡೋದು ಕಡಿಮೆ ಮಾಡಾಕತ್ತಾವ ನಿಮ್ಮ ಅಕ್ಕ ಮನ್ಯಾಗಿದ್ದಾಗ.
ಹ್ಮ್ ಹ್ಮ್
ಈಗಟ ಮಮ್ಮು ಗಿಮ್ಮು ಉಂಟಾನವ, ನಮಗೂ ಗೊತ್ತ.
ಇನ್ನ ಹೌದ್ ಬಿಡು, ನಮ್ಮ ಮನ್ಯಾನ್ ವಿಷಯ ಎಲ್ಲಾ ನಿನಗ್ ಹೆಂಗ್ ಗೊತ್ತ?
ಆ ಮತ್ ನನಗ ನಿನ್ನ ಹಚ್ಚಿದಾಕಂದ್ರ ನಿಮ್ ಮನಿದೆಲ್ಲಾ ನನ್ಗೆಲ್ಲಾ ಗೊತ್ತಿರ್ತೈತಿ.
ನನಗ ಇನ್ನ ಏನು ಗೊತ್ತಿಲ್ಲ ಈ ಮನ್ಯಾಗ ಇದ್ದಕ್ಕಿಗೇನ, ನಿನಗೆಲ್ಲಾ ಗೊತ್ತೈತ್ ಬಿಡು.
ಹ್ಮ್ ಹಾ ನನ್ಗೆಲ್ಲಾ ಗೊತ್ತೈತಿ ಅವ್ನು.
ಹ್ಮ್ ಚಲೋ ಆತ್ ಬಿಡು, ನಿನ್ಗ ಗೊತ್ತಿದ್ದಿದ್ದೆ ಚಲೋ ನೋಡು.
ಹ್ಮ್ ಹಾ ಮತ್ತ ಅದ ಈಗ ನಾಳೆ ಹಾಲು ಒಯ್ಯಾಕ ಅಲ್ಲಿ ಮುರ್ಗಿ ಗಿಡ ಕಡೆ ಬಾ ನೀನ.
ಹ್ಮ್
ಅಮ್ಮನ ಹೊಳ್ ನಿಮ್ಮ ಅಪ್ಪ ನಿಮ್ಮ ಅವ್ವದು ಇರ್ತಾರ ನೋಡು.
ಹ್ಮ್ ನಮ್ಮಪ್ಪ ನಮ್ಮವ್ವ ಇದ್ರ ಏನ್ ಮಾಡ್ತಾರ ಬಿಡು.
ಹ್ಮ್
ನಮ್ಮಪ್ಪ ನಮ್ಮವ್ರ ಹೊಲಕ್ ಹೋಗ್ಬಿಡ್ತಾರ, ನಮ್ಮಮ್ಮ ಬಾಗಿಲ ಕುಂದಿರ್ತಾಳ.
ಹ್ಮ್ ಹ್ಮ್
ಇವನ್ ಕರ್ಕೊಂಡ್ ಜೋಕಾಲಿ ಆಡ್ ಬರ್ತಾನ ಅಂತ ಬಂದ್ಬಿಡ್ತೇನೆ ನಾನು.
ಹಂಗಾರ ನಾಳೆ ಬಾ ಹಂಗಾರ, ಯಾಕೋ ಟೈಮ್ ಆತು. ನಾನು ಹಂಗಾರ ನಡಿಲಿನ ಈಗ.
ಹೋಗೋವ.
ಮತ್ ನಾಳೆ ಅಲ್ಲಿ ಕುಡುದ್ ಮತ್ ನೀ ಕುಡುಗ್ಲೆ ಬಂದನ, ಅಲ್ಲಿ ಮನ್ಯಾಗ ಯಾರು ಇಲ್ಲ ಅಂತ ಹೇಳಿ ನೋಡಿ ಬಂದೇನಿ.
ಇದನ್ ಹಾರಿ ಬಿಡಂತಿ ತಗೋ ಇಲ್ಲಿಂದ.
ಆ ಹಾರಿ ನೀನು ಹಾರ್ಸಾಕಿನಂಗ್ ಕುಂತಿ ಬಿಡು ನೀನು.
ಏಟ್ ಐತಿ ಇಲ್ಲಿಂದ ಹಾರಾಕ್ ನಿನಗ ಬ ತೊಂದ್ರನ?
ಬ್ಯಾಡ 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 ಬ್ಯಾಡ, ಅದ ಹರುದು ಬ್ಯಾಡ.
ಹ್ಮ್
ಇವ್ನ ಈ ಹುಡ್ಗನ್ನ ಕರ್ಕೊಳ್ಳೋಣ ಮತ್ ಹಿಂಬಾಲ್ ನಾನ್ ಹಿಂಬಾಲ್ ಬಂದ್ಗಿಂದಾನ.
ಹ್ಮ್
ನಾಳೆ ಬಾ, ಇಬ್ರು ಇದ್ರ ಬದ್ರ ಕೂಡ್ಕ ಜೋಕಾಲಿ ಆಡು.
ಹ್ಮ್ ಆಡೋಣಂತು ಬರ್ತೇನಂತ.
ಮತ್ ಉಂಡಿ ಪಂಡಿ ತಂದಿ ಇಲ್ಲ ಮತ್ತ ನನಗೊಂದ್ ಎರಡು ಉಂಡಿ ಗಿಂಡಿ ಕೊಟ್ಟು.
ಅಯ್ಯೋ, ಅದನ್ನೊಂದು ಸುದ್ದಿ ಏನ್ ಕೇಳ್ತಿ ಪಾಪ. ನಾವ್ ನಾನು ಒಂದ್ ಜೋಡಿ ನಾಳಿಗ್ ಹಾಕೊಳಕ್ ಅರ್ವಿ ತಗೊಂಡ್ ಬಂದಿದ್ನ್ಯಾ.
ಹಾ
ನಮ್ಮಮ್ಮ ಏನ್ ತಂದಾಳ ಅಂತ ಹೇಳಿ ನನ್ ಕೈಯಾನ್ ಕೈ ಚೀಲ್ ನೋಡ್ತ. ನಾ ಏನು ತಂದಿಲ್ಲ, ಆಧಾರ್ ಕಾರ್ಡ್ ಫ್ರೀ ಅದಾವಲ್ಲ, ಬಸ್ಸಿಗೆ ಆಧಾರ್ ಕಾರ್ಡ್ ತಗೊಂಡ್ ಬಂದ್ಬಿಟ್ನಿ.
ಹ್ಮ್ ಹಾ ಹಂಗಾದ್ರ ಆಧಾರ್ ಕಾರ್ಡ್ ತಗೊಂಡ್ ಕಾಸ್ ಫ್ರೀ ಆಗಿ ಬಂದಿ ಏನ?
ಹ್ಮ್
ಪಂಚಮಿ ಅಂತಿ ಹೆಂಗ್ ಉಂಡಿ ಗಿಂಡಿ ಅದು ಕಟ್ಕೊಂಡ್ ಬರ್ತಿದ್ನಿ.
ಎಲ್ಲಾ ನಮ್ಮ ಅತ್ತಿ ಇವನ್ ಮ್ಯಾಲ್ ಕಟ್ತಾಳ. ನಾ ಈಗ ಬನ್ನಿ ಅಲ್ಲ, ನಮ್ಮ ಅತ್ತಿ ಇನ್ ಮ್ಯಾಲ್ ಸಂಜಿಗ್ ಕಟ್ತಾಳ.
ಹ್ಮ್ ಏನ್ ಮ್ಯಾಲ ನಾಳೆಗೆ ಹಾಲು ಒಯ್ತೀರಿ ನೀವು?
ಹ್ಮ್ ನಾಳಿಗ್ ಮತ್ ನಿಮ್ಮ ನಿಮ್ ಕಡೆ ಎಲ್ಲಾ ಇವತ್ತ ಹಾಲು ಒಯ್ತಾರನ?
ನಾ ಇವತ್ತು ರಾತ್ರಿ ಹಾಲು ಒಯ್ದು ಬಿಡ್ತೇನೆ ನಾವು ಹೋಗಿ.
ಹ್ಮ್ ಚಲೋ ಮಾಡ್ತೀರಿ ಬಿಡು, ಇವತ್ತ ಹಾಲು ಒಯ್ದ.
ಹಾ
ನೋಡಿಲ್ಲ ನಮ್ ಮನಿ ಮ್ಯಾಲ್ದ ಕಲ್ಲಂಗಡಿ ಏನ್ ಬೆಳದೈತಿ, ಹೆಂಗ್ ಬೆಳದತ್ತಂದ್ರ ಅದ ಬಾಯ್ಲ್ ತೋರಿಸ್ತೇನೆ.
ಹ್ಮ್
ಇಷ್ಟ ಮಟ ನಾ ಅದನ್ನ ನೋಡಿ ಬನ್ನಿ ಬಗ್ಗೆ ನಿಂತ ಕ್ಯಾಸ.
ನೋಡ್ ಮತ್ ನಿಮ್ಮ ಅಪ್ಪ ಅದು ಯಾರು ಬಂದ್ ಎಂದಾರ ನಾ ಇರುದು ಇಲ್ಲಿ.
ನಮ್ಮಪ್ಪ ಮತ್ ಹೊಳ್ಳಿ ನನ್ ಮಗಳ್ ಬರ್ತಾ ಅಂತ ಹೇಳಿ ಮುಚ್ಚಾನದ ನೋಡು ಒಂದಿಟ ತೆಗ್ದು ಎಷ್ಟ್ ದೊಡ್ಡದಾಗೈತಂತಿ ಅದ ಕಲ್ಲಂಗಡಿ ಹಣ್ಣ.
ಹ್ಮ್. ಎಲ್ಲಿ ಐತದ? ಇಲ್ಲಿ ಐತೆನಾ?
ಹ್ಮ್ ಅಲ್ಲೇ ಐತ್ ನೋಡು.
ಹ್ಮ್, ಹೌದ್ ನೋಡ.
ನೋಡು ಹಣ್ಣ ಆಗೇತನ, ಅದ್ ಹೆಚ್ಚ ತಿಂದ್ ಬಿಡೋಣ ಇಬ್ರು.
ಏ, ಇನ್ನ ಹಣ್ಣು ಹಾಕ್ಬೇಕ, ದೊಡ್ಡದಾಗ್ಬೇಕದ.
ದೊಡ್ಡದಾಗ್ಬೇಕ ನಿನ್ನದು.
ಹಾ, ನೀ ಇರ್ತೇನ್ ಪಂಚಮಿಗೆ?
ಹ್ಮ್ ನೋಡ್ ಚಂದಾಗಿ ಮುಚ್ಚ, ಮತ್ ನಮ್ಮಪ್ಪ ನೋಡಿದ್ನಂದ್ರ ಬೈತಾನ.
ಅದನ್ನ ಹೆಚ್ಚ ಕಾಸು ತಿಂದ ಕಾಸನ ಹೋಗುಂತೇವ್.
ಕಾತಿ ಇಟ್ಟ ಮುಚ್ಚಾನ ಅದ್ರ ಮ್ಯಾಲ್ ಚಂದಾಗಿ ಮುಚ್ಚ.
ಹ್ಮ್, ನೋಡಿಲ್ಲ ಇಲ್ಲೆಲ್ಲಾ ಮುಚ್ಚೇನೆ ನೋಡಿಲ್ಲ, ಕಾತಿ ಗೀತಿ ಎಲ್ಲಾ ಹೆಂಗಿತ್ತಲ್ಲ ಸೇಮ ಹಂಗ ಐತೆ ನೋಡ್ದ, ಕಾಣುದಿಲ್ಲ.
ಹ್ಮ್ ಕಾಣೋದಿಲ್ಲ. ಮತ್ ಎಲ್ಲಾರ ಆಗ್ಯಾವ ನೋಡು, ಸಣ್ಣ ಮಿಡಿ ಪಡಿ ಅದೊಂದ ಆಗೇತನ.
ಕಾಣುದಿಲ್ಲ. ಅದೊಂದ ಆಗೈತಿ. ಬಳ್ಳಿ ಇನ್ನಟ್ ಹಬ್ಬ ಬೇಕಲ್ಲ ಅದ.
ಹ್ಮ್
ಹಬ್ಬ ಅಂದ್ರಕ ಗೊಬ್ಬರ ಗಿಬ್ರ ಹಾಕದ್ಕಟ ಮತ್ತ ಇನ್ನೂ ಎರಡ್ ಕಾಯಿ ಜಾಸ್ತಿ ಆಕತಿ. ನೀನು ಒಂದ್ ಹರ್ಕೊಂಡ್ ಹೋಗುಂತ್ಯಾ ಹೋಗ್ಬೇಕಾರ.
ನನ್ ಗಂಡ ತಿನ್ಸಾಕಂತಿ.
ಹಾ ರೀ, ಮತ್ತೇನ?
ನನ್ ಗಂಡ ಇಂತಾದ್ ತಿನ್ನುವ ಬರೇ ಎಲ್ ಸಿಕ್ತತ್ ನೋಡ ಅಲ್ಲಿ ಹರಾಮದ ಹುಡುಕ್ಯಾಡ್ ತಿನ್ನೋ ನನ್ ಗಂಡ.
ಹ್ಮ್, ಅದಕ್ಕ ಇನ್ನೊಂದ್ ಎರಡ್ ಗೊಬ್ಬರ ಗಿಬ್ರ ಹಾಕಿ ಇನ್ನಟ್ ಬೆಳಸ.
ಹ್ಮ್
ಅಲ್ಲಿ ಏನ ನಾಳಿಗೆ ಮಾತಾಡೋನ್ ತಗೋ ಹಂಗಾರ ಅದ್ರದ್ದು ಇನ್ನಟ.
ನಾಳೆಗ್ ಎಲ್ ಬರ್ತಿ ಹೇಳ ನೀ. ನನ್ ಫೋನ್ ಒಂದ್ ತಂದಿಲ್ಲ ನನ್ ಗಂಡ ಇಸ್ಕೊಂಡ್ ನನ್ ಮತ್ ಫೋನ್ ಹಚ್ಕಿಚ್ಚಿ ಮರ್ತ ಅದಕ್ಕ.
ನೋಡ್ ಹಂಗಾರ ಹಚ್ಚೇನ್ ನನಗ ಒಮ್ಮೆ ರಿಂಗ್ ಆಗೈತಿ ಅದ ಏನ್ ನೋಡು.
ಅಯ್ಯೋ ಅಯ್ಯೋ ಹ್ಮ್
ಹಚ್ಚಿರು ನಾನು ಇಲ್ಲ ರಾಂಗ್ ನಂಬರ್ ತಗೋ.
ಅಯ್ಯ ಅಯ್ಯ ಮೈ ಹಾರ್ಟ್ ಅಂತ ಸೇವ್ ಮಾಡೇನ್ ನಾನ್ ಅದ್ರಾಗ ನೋಡಿದ್ನಂದ್ರ ಅವ.
My heart ನಿನ್ ಗಂಡ ಇಂಗ್ಲೀಷ್ ಬರ್ಲಿಲ್ಲ, my heart ಅಂತ ನೀ ಮಾಡಿದಿನ.
ಹಾ
ನಾನು ಹೇಳ್ತಾನ ಬಿಡ್, ನಾನು ಕಂಪ್ನಿ ಅವ್ರಿ ಅಂತ ಹೇಳ್ತಾನ.
ಕಂಪ್ನಿಯವ್ರ ಅಂತ ಹೇಳ್ತೀಯ?
ಏರ್ಟೆಲ್ ಕಂಪ್ನಿ ಅವ್ರ ಅಂತ ಹೇಳ್ತಾನೆ.
ಹಂಗ ಹೇಳ್ತೀಯ?
ಎಲ್ಲಾರ್ಗಿ ಇದು ಇದ್ರದ್ದು ನಾಗರ ಪಂಚಮಿ ವಿಶೇಷವಾಗಿ ಹೇಳಾಕತ್ತೀವಿ ಅಂತ ಹೇಳಿ ಶುಭಾಶಯಗಳು ತಿಳ್ಸಾಕತ್ತೇವ ಅಂತ ಹಚ್ಚಿದ್ದೀನಿ ಹೇಳು ಅಂತ.
ಹ್ಮ್ ಹ್ಮ್ ಹೇಳ ಹೇಳ ಹಂಗಂದ್ರ ಹೊಳ್ ಹಚ್ಚಿರ ಹಂಗ ಹೇಳ.
ಹ್ಮ್
ನಿಮ್ ಮನಿ ಇಲ್ಲೇ ಇರ್ತತಲ್, ನಾ ಬಾಕಲ್ದಾಗ ಕುಂದಿರ್ತೇನಿ, ನೀನು ನೋಡ್ಕೊಂತ ಕುಂದ್ರಂತಿ ನನ್ನ ಅಲ್ಲಿ ಕುಂತ್ ಬಿಡು.
ಹ್ಮ್ ಹ್ಮ್ ಹಿಂಗ್ ಹಿಂಗ್ ಕೈ ಮಾಡಿ ಹಿಂಗ ಅದು ಕೈ ಅದು ಮಾಡತ್.
ಹಿಂಗ ಹಿಂಗ.
ಹಾ, ಹಿಂಗ ಹಿಂಗ ಮಾಡ.
ಹ್ಮ್ ಆತು, ಹುಷಾರ್ ಹೋಗ್ ನೋಡ್.
ಆತು ಬರ್ಲಿ.
ನಮ್ಮ ಅಪ್ಪನ್ ಕೈಯಾಗ ಸಿಕ್ಕಿಕ್ಕಿ ಮತ್ ಹೊಡದ ಬಿಡ್ತಾನ ನಿನ್ನ.
ಹ್ಮ್, ಇಲ್ಲಿ ತಗೋ ಹೊಕ್ಕೇನಿ ಈಗ ನಾನು.
ಹ್ಮ್
ಹುಷಾರ್ ನೋಡ ಹುಡುಗನ.
ಚಲೋ ಅದಾನ ನನ್ ಗಂಡ, ಒಂದ್ ದಿನ ಹಿಂಗ್ ಕೇಳಿಲ್ಲ ನನ್ನ. ನೀ ಎಷ್ಟ್ ಜೀವ ಅದಾನ. ನನ್ ಮದ್ವೆಯಾಗ ಎಂಟ್ ವರ್ಷ ಆದ್ರೂ ನನ್ ಬಿಡಾಕ್ತಿರಲ್ಲ, ನನ್ ಸಂಬಂಧ ಇನ್ನ ಮದ್ವಿ ಮಾಡ್ಕೊಂಡಿಲ್ಲ ಇವ. ಅದ್ ನನ್ ಗಂಡ ಒಂದ್ ದಿನ ಕೇಳಿಲ್ಲ ಹಿಂಗ, ಆರಾಮದಿ ಹೆಂಗದಿ ಏನ್ ತಾನ ನೀನ್ ಅಂತ ಹೇಳಿ. ನಮ್ ಇಬ್ರು ಅಂಡರ್ಸ್ಟ್ಯಾಂಡಿಂಗ್ ಎಷ್ಟ್ ಐತಂದ್ರ, ಇಬ್ರು ಮನಸ್ ಅಷ್ಟ ಪ್ರೀತಿಯಿಂದ ಐತಂದ್ರ, ನಾನು ಅದ ಕಲರ್ ಉಟ್ಕೊಂಡ್ ಬಂದೇನಿ, ಅವು ಅದ ಕಲರ್ ಉಟ್ಕೊಂಡ್ ಬಂದಾನ ನೋಡ್. ಏನಾರ ಆಗ್ಲಿ, ಜೀವ ಇರು ಮಟಾನು ನಮ್ ಪ್ರೀತಿ ಹಿಂಗ ಇರ್ಲಿ ಅಂತ ನಾನು ಕೊಂಡ ಕ್ಯಾಸ ನಮ್ಮವ್ವ ನಮ್ಮಪ್ಪ ಬರ್ಗೊಡ್ದ ನಾನು ಮನಿ ಒಳಗ್ ಹೊಕ್ಕೊಂಡ್ ಕುಂತ ಬಿಡ್ತೇನೆ. ಹೋಗೋಣಪ್ಪ ಇನ್ ತಳಗ ತಂಪು ಗಾಳಿ ಬಿಟ್ಟೈತಿ, ಟೈಮ ಬಾಳ ಆಗ್ಬಿಡ್ತ. ನಾನ ಬರೋದ್ ಐದ್ ಗಂಟೆ ಆತು, ಈಗ ನೋಡಿದ್ರ ಏಳ್ ಆಗೈತಿ. ಬಾ ಹೋಗ್ಬಿಡುನ್ ಬಾ, ಮಳಿ ಗಾಳಿ ಒಂದ್ ಬಿಟ್ಟೈತಿ.